Hello food lovers, so ಈ ಚಾಟ್ನ ನೀವು ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ ಇದು. ಸೊ ಹೊರಗಡೆ ಪಾನಿಪುರಿ ಅಂತೆ, ಮಸಾಲೆ ಪುರಿ ಅಂತೆ, ಚಾಟ್ ಮಸಾಲ ಅದು ಇದು ಏನೇನೋ ತಿಂತಾ ಇರ್ತೀವಲ್ಲ, ಅವ್ರು ಯಾವ್ಯಾವ ಎಣ್ಣೆಯಿಂದ ಕೊರ್ದಿರ್ತಾರೋ, ಏನೇನೋ ಯಾವ್ಯಾವ ಕೈಯಿಂದ ಕೈ ತೊಳ್ಕೊಂಡಿರ್ತಾರೋ ಇಲ್ವೋ. ಸೊ ಆ ರೀತಿ ತಿನ್ನೋದಕ್ಕಿಂತ ನಾವು ಮಕ್ಕಳಿಗೆ ಹೀಗೆ ಹೆಲ್ದಿಯಾಗಿ ಮನೆಯಲ್ಲೇ ಚಾಟ್ಸ್ ಮಾಡಿಕೊಡೋದು ತುಂಬ ಆರೋಗ್ಯಕರ. ಸೊ ಈಗ ಮೊದಲನೇದಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ತುಂಬ ಅಂದರೆ ನಿಜವಾಗ್ಲೂ ಹೊರಗಡೆ ತಿನ್ನೋದು ಹೆಂಗಿರುತ್ತೆ ಅನ್ನೋ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಮನೇಲಿ ಟ್ರೈ ಮಾಡಿಬಿಟ್ಟು ನಿಮಗೂ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಟ್ರೈ ಮಾಡಿ. ಸೊ ಮನೇಲಿರೋ ಇಂಗ್ರೀಡಿಯೆಂಟ್ಸೇನೆ. ಸೊ ನೋಡ್ತಾ ಇರ್ಬೋದು ನೀವು ಏನೇನು ಬೇಕು ಅದಕ್ಕೆ ಅಂತ. ನಾನು ಮಾಡ್ತಾ ಮಾಡ್ತಾ ಹೇಳ್ತಾ ಹೋಗ್ತೀನಿ ನಿಮಗೆ. ನಾನಿಲ್ಲಿ ಒಂದು 3 ಮೀಡಿಯಮ್ ಸೈಜ್ ಆಲೂಗಡ್ಡೆನ ಕೊಯ್ಕೊಂಡು ಇದಕ್ಕೆ ಹಾಕ್ಕೊಂಡು ಇದನ್ನು ನಾವು 4-5 ವಿಜಲ್ ಬರೋ ತನಕನೂ ಬೇಯಿಸ್ಕೋಬೇಕು. ಆಲೂಗಡ್ಡೆ ಜೊತೆ ನೀವು ಸೊ ಒಣ ಬಟಾಣಿ ಇದ್ದರೆ ಬಟಾಣಿ ನೀವು ಸಾಯಂಕಾಲ ಚಾಟ್ಸ್ ಮಾಡಬೇಕು ಅಂದರೆ ಬೆಳಿಗ್ಗೆನೇ ನೆನೆಸಿ ಹಾಕಿಟ್ಟಿರಿ. ನಾನಿಲ್ಲಿ ಹಸಿ ಬಟಾಣಿನೂ ಕೂಡ ಒಂದೆರಡು ವಿಜಲ್ ಬರೋ ತನಕನೂ ಬೇಯಿಸ್ಕೊಂಡಿದ್ದೀನಿ ಬಟಾಣಿನ. ಒಣ ಬಟಾಣಿ ಆದರೆ ಆಲೂಗಡ್ಡೆ ಜೊತೆಗೇ ಬೇಯಿಸ್ಕೊಳ್ಳಿ ನೀವು, ನೆನೆ ಹಾಕ್ಬಿಟ್ಟು. ನಾನಿಲ್ಲಿ ಇವಾಗ ಇದೆರಡನ್ನೂ ಹಾಕ್ಬಿಟ್ಟು ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇದೆಲ್ಲ ನೀಟಾಗಿ ಕುಕ್ ಆಗಿದೆ ನಮಗೆ. ಸೊ ತುಂಬ ಮೆತ್ತಗೆ, ಸ್ವಲ್ಪ ಜಾಸ್ತಿ ಮೆತ್ತಗೆ ಸ್ವಲ್ಪ ಬೇಯಬೇಕು ಆಲೂಗಡ್ಡೆ ಅನ್ನೋದು. ಗಟ್ಟಿಯಾಗಿದ್ದರೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಸೊ ನಾನಿಲ್ಲಿ ಹಾಕಿರೋದು ಹಸಿ ಬಟಾಣಿ. ನೀವು ಒಂದು ವೇಳೆ ಒಣ ಬಟಾಣಿ ಹಾಕೋ ಹಾಗಿದ್ರೆ ಒಂದು ಬೆಳಗ್ಗೆ ನೆನೆಸ್ಬಿಟ್ಟು ಸಾಯಂಕಾಲ ಚಾಟ್ಸ್ ಮಾಡ್ಕೊಳ್ಳಿ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ, ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ಸೊ ಇಷ್ಟೊಂದು ಗಟ್ಟಿಯಾಗಿ ಬೇಡ ನಮಗೆ. ಸೊ ಇದು ನಾವು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ನೀರು ನೀರಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಚಾಟ್ ಮಸಾಲಾನ ಮನೆಯಲ್ಲಿ. ಯಾವಾಗಲೂ ಹೊರಗಡೆನೇ ಏನು ತಿನ್ನೋದು, ಮನೇಲಿ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡಿದೆ. ಸೊ ತುಂಬ ಹೆಲ್ದಿ ಕೂಡ, ನಿಮ್ಮ ಮಕ್ಕಳಿಗೆ ಮಾಡಿಕೊಡೋದಾದರೆ ನೀವು ಮನೆಯಲ್ಲೇ ಮಾಡಿಕೊಡಿ ಈ ರೀತಿ. ಸೊ ಈಗೆಲ್ಲ ಹೊರಗಡೆ ತಿಂಡಿ ತಿನ್ನೋ ತಿಂಡಿ ಅಷ್ಟು ಹೆಲ್ದಿಯಾಗಿರಲ್ಲ. ಸೊ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಿ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು ಒಂಚೂರು ಇನ್ನೊಂಚೂರು ತೆಳ್ಳಗಾಗೋ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸೊ ಫುಲ್ಲು ಸಣ್ಣದಾಗಿ ಏನು ಮಾಡೋಕ್ಕೆ ಹೋಗ್ಬೇಡಿ, ಬಟಾಣಿ ಎಲ್ಲ ಸ್ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದೆಲ್ಲ ಸ್ಮ್ಯಾಶ್ ಆದಮೇಲೆ ನಾವೀಗ ಒಂದು ಬಾಣಲಿನ ಒಂದು ತವಾ ಮೇಲೆ ಮಾಡ್ತಾ ಇರ್ತಾರೆ, ಹೊರಗಡೆ ನೋಡಿರ್ತೀರ ನೀವು. ಸೊ ನಾನಿಲ್ಲಿ ಬಾಣಲಿ ಇಟ್ಕೊಂಡು ಬಾಣಲಿಲೇ ಮಾಡ್ತಾಯಿದ್ದೀನಿ. ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಈರುಳ್ಳಿನ. ಒಂದು 5 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಈರುಳ್ಳಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಒಂದೆರಡು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಕಟ್ ಮಾಡ್ಕೊಂಡು ಎತ್ತಿಟ್ಕೊಂಡಿರಿ ಮುಂಚೆಗೇ. ಸೊ ಇದೆಲ್ಲ ಮುಂಚೆನೇ ನೀವು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಸೊ ಅವಾಗವಾಗಲೇ ನಾವು ಇದು ಮಾಡ್ಕೊಳ್ಳೋಕ್ಕೆ, ಸೊ ಚಾಟ್ ಮಸಾಲ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿ ಈಸಿ ಆಗುತ್ತೆ ನಮಗೆ. ನಿಜ ನಾವು ಹೊರಗೆ ನೀವು ಯಾವ ರೀತಿ ತಿನ್ನೋ ಟೇಸ್ಟ್ ಬರುತ್ತೆ ನಿಮಗೆ, ಅದಕ್ಕಿಂತನೂ ಇದು ಇನ್ನೂ 50% ಜಾಸ್ತಿನೇ ಟೇಸ್ಟ್ ಬರುತ್ತೆ. ಯಾಕೆ ಅಂದರೆ ಅವ್ರು ಓಲ್ಡ್ ಸ್ಟಾಕ್ ಏನಾದರೂ ಇದ್ದರೂ ಕೂಡ ಹಾಕ್ಕೊಡ್ತಾರೆ. ಬಟ್ ನಾವಿಲ್ಲಿ ಅವಾಗೇ ಇನ್ಸ್ಟೆಂಟಾಗಿ ಟೊಮ್ಯಾಟೊ ಕೊಯ್ದು ಅವಾಗಲೇ ಈರುಳ್ಳಿ ಕೊಯ್ದು ಎಲ್ಲ ಹೆಚ್ಚೆಲ್ಲ ಮಾಡಿರ್ತೀವಲ್ವ, ಆ ಇನ್ಸ್ಟ್ಯಾಂಟು ಫ್ಲೇವರ್ ಅನ್ನೋದು, ಇನ್ಸ್ಟೆಂಟ್ ಟೇಸ್ಟ್ ಅನ್ನೋದು ನಮಗೆ ನಾಲ್ಗೆಗೆ ಸೊ ರುಚಿನ ಕೊಡುತ್ತೆ ನಮಗೆ. ಇವಾಗ ಒಂದೆರಡು ಟೊಮ್ಯಾಟೊನ ಹಾಕ್ಬಿಟ್ಟು ಇದು ಕೂಡ ಒಂಚೂರು ನೀರೆಲ್ಲ ಹಿಂಗೋಗೋವರೆಗೂ ಫ್ರೈ, ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಚಾಟ್ ಮಸಾಲ ನೀವು ಹೊರಗಡೆ ನೋಡಿರ್ತೀರ, ಹಸಿ ಈರುಳ್ಳಿ ಹಸಿ ಟೊಮ್ಯಾಟೊ ಹಾಕ್ಕೊಟ್ಟಿರ್ತಾರೆ. ಸೊ ಅದ್ರ ಬದಲಿ ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ.
ಸೊ ಒಂದು 0.5% ಫ್ರೈ ಮಾಡ್ಕೊಳ್ಳಿ ಸಾಕು. ಏನು ಜಾಸ್ತಿ ಎಲ್ಲ ನೀರೆಲ್ಲ ಹಿಂಗೆ ಹೋಗೋವರೆಗೂ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ ಟೊಮ್ಯಾಟೊ. ಇವಾಗ ನಾವು ಪಕ್ಕದಲ್ಲಿ ಎತ್ತಿಟ್ಕೊಂಡಿದ್ವಲ್ವಾ, ಸೊ ಈ ಬಟಾಣಿ ಹಾಗೇ ಆಲೂಗಡ್ಡೆನ, ಸೊ ಆ ಮಿಕ್ಸ್ಚರ್ನ ಇದಕ್ಕೆ ಹಾಕ್ಬಿಟ್ಟು ಇದೇನು ಜಾಸ್ತಿ ಏನು ಫ್ರೈ ಮಾಡೋಕೆ ಹೋಗ್ಬಿಡಿ, ಇದು ಆಲ್ರೆಡಿ ಬೆಂದೋಗಿದೆ ಅಲ್ವಾ, ಹಾಗಾಗಿ. ಸೊ ಇದು ಸ್ವಲ್ಪ ಗಟ್ಟಿಯಾಗಿದೆ, ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ ಇದಕ್ಕೆ. ನೀವು ಇವಾಗ ಬಾಣಲಿಗೆನೆ ನೀರು ಸೇರಿಸ್ಕೊಳ್ಳಿ, ಇದಕ್ಕಿಂತ ಸ್ವಲ್ಪ ತೆಳುನೇ ಇರಬೇಕು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಹಾಗಾಗಿ ನನಗೆ ಗೊತ್ತಾಗಲಿಲ್ಲ. ಸೊ ಈಗ ನಾನು ನೀರು ಸೇರಿಸ್ಕೊಂಡಿದ್ದೀನಿ ಇದಕ್ಕೆ. ಸೊ ಈಗ ಇದಕ್ಕೆ ಏನೇನು ಬೇಕೋ ಅದೆಲ್ಲ ಹಾಕ್ಕೊಳ್ಳೋಣ ನಾವು. ಇವಾಗ ಬಂದುಬಿಟ್ಟು ಮೇನ್ 1 ಸ್ಪೂನ್ ಆಗೋವರೆಗೂ ನಾನು ಸೊ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಹಂಗೆ 1 ಸ್ಪೂನ್ ಆಗೋವರೆಗೂ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು ನೀವು, ಬಟ್ ನಾನಿಲ್ಲಿ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಇನ್ನೂ ಒಂದು 2 ಸ್ಪೂನ್ ಆಗೋಷ್ಟು ಚಾಟ್ ಮಸಾಲಾನ ಸೇರಿಸ್ಕೊಳ್ಳಿ. ಇಲ್ಲ ನಿಮಗೆ ಚಾಟ್ ಮಸಾಲ ಇನ್ಸ್ಟೆಂಟಾಗಿ ಅವೈಲೇಬಲ್ ಇಲ್ಲ ಮನೆಯಲ್ಲಿ ಅಂದರೆ ಗರಂ ಮಸಾಲನೂ ಹಾಕೊಳ್ಳೋ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಚಾಟ್ ಮಸಾಲ ಹಾಕಿದ್ರೇ ಚೆನ್ನಾಗಿರುತ್ತೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೇನು ಆಫ್ ಮಾಡಿಬಿಡಿ. ಒಂದು ಸ್ವಲ್ಪ ಮಸಾಲೆ ಪುಡಿಗಳೆಲ್ಲ ಫ್ರೈ ಆದಮೇಲೆ ಒಂದು ಅರ್ಧ ಸೆಕೆಂಡು ಫ್ರೈ ಇದೆಲ್ಲ ಹಾಕ್ಬಿಟ್ಟು ಇವಾಗ ಆಫ್ ಮಾಡಿಬಿಡಿ. ಕೊತ್ತಂಬರಿ ಆ ಸೊಪ್ಪು ಹಾಕಿದ ತಕ್ಷಣ ಏನು ಎಲ್ಲ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಆಲೂಗಡ್ಡೆ ಬಟಾಣಿ ಆಲ್ಮೋಸ್ಟ್ ಫ್ರೈ ಇದಾಗಿರುತ್ತೆ, ಕುಕ್ ಆಗಿರುತ್ತಲ್ವ, ಅದನ್ನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈಗ ನೋಡಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಅಬ್ಬಾ ಅಬ್ಬಾ ಅರೋಮ ಮನೆಯೆಲ್ಲ ಬರ್ತಾಯಿತ್ತು ನಿಜ ಅಂದರೆ. ನೀವು ಗರಂ ಮಸಾಲ ಬದಲಿಗೆ ಚಾಟ್ ಮಸಾಲಾನೇ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನೀಗ ಈ ಮಸಾಲೆ ಮೇಲೆ ಸೊ ಪೂರಿನ ಹಾಕ್ತಾಯಿದ್ದೀನಿ. ಸೊ ಪಾನಿಪುರಿ ತಿಂತೀವಲ್ವ, ಆ ಪೂರಿ. ಸೊ ರೆಡಿಮೇಡ್ ಆದರೂ ತಂದ್ಕೊಳ್ಳಿ, ಇಲ್ಲ ಅಂದರೆ ಮನೆಯಲ್ಲೇ ಸೂಜಿ ರವೆಯಿಂದ ಪೂರಿ ಮಾಡ್ಕೊಂಡು ಅದು ಈ ಥರ ಕ್ರಂಚ್ ಮಾಡ್ಕೊಳ್ಳಿ. ಸೊ ಪಾನಿಪುರಿ ಸೈಜಲ್ಲೇ ಮಾಡ್ಕೋಬೇಕಂತೇನಿಲ್ಲ, ನಾರ್ಮಲಾಗಿ ಪೂರಿ ದೊಡ್ಡದಾಗಿರುತ್ತಲ್ವ, ಆ ರೀತಿ ಮಾಡಿಕೊಂಡು ಈ ರೀತಿ ಕ್ರಂಚ್ ಮಾಡಿಕೊಂಡ್ರು ಆಯಿತು. ಅದಾದಮೇಲೆ ಮಿಕ್ಸ್ಚರ್ ಅಂತೂ ಮಕ್ಕಳಿದ್ದಾರೆ ಅಂದರೆ ಕಂಪಲ್ಸರಿ ಮಿಕ್ಸ್ಚರ್ ಇದ್ದೇ ಇರುತ್ತೆ ಮನೆಯಲ್ಲಿ. ಆ ಮಿಕ್ಸ್ಚರ್ ಹಾಕ್ಕೊಂಡು ತಿಂತಾಯಿದ್ರೆ ಬಿಸಿ ಬಿಸಿಯಾಗಿ ಅಬ್ಬಾ ಎಷ್ಟು ಚೆನ್ನಾಗಿತ್ತು ಈ ಮಳೆಗೆ ಬಿಸಿ ಬಿಸಿ ತಿಂದರೆ ಅಂದರೆ ನಿಜವಾಗ್ಲೂ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿಬಿಟ್ಟು ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿದ್ದನ್ನು ಮರಿಬೇಡಿ. ಹಾಗೆ ಇನ್ನೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ದಯವಿಟ್ಟು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.